ಗಳನ್ನ ಕೊಟ್ಟಿದ್ದೀರಿ, ಸ್ತೋತ್ರ ಅಪ್ಪ. ಇವತ್ತು ನನ್ನ ಎಲ್ಲ ವ್ಯಾಧಿಗಳನ್ನ ನೀವು ಸೌಖ್ಯಪಡಿಸುವಂತ ದೇವರಾಗಿದ್ದೀರಿ. ನನ್ನ ವ್ಯಾಧಿಯು ಯಾವುದು ದೊಡ್ಡದಲ್ಲ ಕರ್ತನೆ, ನೀನೇ ದೊಡ್ಡ ದೇವರಾಗಿದೆಯಪ್ಪ. ನನ್ನ ಎಲ್ಲ ವ್ಯಾಧಿಗಳು ದೇವರೇ ನೀನು ಗುಣಪಡಿಸುವ ದೇವರಾಗಿದೆಯಪ್ಪ. ನಿನ್ನ ಬಾಸುಂಡೆಗಳಿಂದ ಗುಣಪಡಿಸುವ ದೇವರಾಗಿದೆಯಾ. ನೀನೇ ನಮಗೆ ಆರೋಗ್ಯದಾಯಕನಾಗಿದೆಯಾ ಕರ್ತನೆ. ನಿನ್ನ ಗುಣಪಡಿಸುವ ಹಸ್ತವು ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ರಾಜ. ಈಗಲೇ ಯೇಸುವಿನ ನಾಮದಲ್ಲಿ ಎಲ್ಲ ನೋವುಗಳು, ಎಲ್ಲ ಬಲಹೀನತೆಗಳು, ಎಲ್ಲ ರೋಗದ ಆತ್ಮಗಳು ಬಿಡುಗಡೆಯಾಗಲಿ, ಸೌಖ್ಯ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಶರೀರದಲ್ಲಿ ಸೌಖ್ಯ ಉಂಟಾಗಲಿ, ಎಲ್ಲ ಬಲಹೀನತೆಗಳು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ, ನಿನ್ನ ಮಕ್ಕಳು ಗುಣ ಹೊಂದಿ ನಿನ್ನ ಸಾಕ್ಷಿಯಾಗಿ ಜೀವಿಸಲಿಕ್ಕಾಗೊಂದು ನೀನು ಸಹಾಯ ಮಾಡು ಕರ್ತನೇ. ನೀಂತನೇ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು, ಸ್ವಸ್ಥಪಡಿಸು, ನಡೆಸು. ಎಲ್ಲ ಮಹಿಮೆ ನಿಮಗೆ ಸಲ್ಲಲಿ ಕರ್ತನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ಸ್ವರ್ಗೀಯ ತಂದೆಯೇ, ಆಮೇನ್, ಆಮೇನ್.